Hi hello friends, very good morning. ಎಲ್ಲರೂ ಹೇಗಿದ್ದೀರಾ? ಇವಾಗ ಮಾರ್ನಿಂಗ್ ಮತ್ತು ನನ್ನ ಮಗನ ಮಲಗಿಸ್ಬಿಟ್ಟು ಇವಾಗ ವಿಡಿಯೋ ಮಾಡ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ ಮತ್ತು ನನ್ನ ಮಗಳು ಯೂಶಲ್ ನಾವು ಡ್ಯೂಟಿಗೆ ಹೊರಟರು. ನನ್ನ ಮಗಳು ಅಂಗನವಾಡಿಗೆ ಹೋದ್ಲು. ಪರಿಸ್ಥಿತಿ ಯಾವ ರೀತಿಯಾಗಿ ಹೋಗಿದೆ, ಇದೆಲ್ಲನೂ ಕ್ಲೀನ್ ಮಾಡ್ಕೋಬೇಕು. ಮತ್ತು ಅವರೆಕಾಳನ್ನ ಚಿಲುಗಿಸ್ಬೇಕು. ಚಿಲುಕ್ ಅವರೇ ಸಾಂಬಾರು ಮಾಡಬೇಕು ಇವತ್ತು. ಅವರೆಕಾಳನ್ನ ಚಿತ್ಕವರೆ ಸಾಂಬಾರು ಮಾಡಬೇಕು. ಇನ್ನು ಚಿತಕ್ಸಿಲ್ಲ, ಅವರೆಕಾಳನ್ನ ನೆನೆಸಿಟ್ಟಿದ್ದೀನಿ, ಅದು ಇನ್ನೂ ಸ್ವಲ್ಪ ನೆನೆಲಿ. ಇಲ್ಲಿ ನೋಡಿ, ನನ್ನ ಮಗಳು ದೋಸೆ ತಿಂದು ಅಲ್ಲೇ ಬಿಟ್ಟು ಹೋಗಿದ್ದಾಳೆ. ದೋಸೆ ಇಟ್ಟಿದ್ದು ಇಷ್ಟು ಮಿಕ್ಕಿದೆ, ಎತ್ತಿಡ್ತೀನಿ. ನೋಡಿ, ಎಲ್ಲ ಹೆಂಗೆಲ್ಲ ಹಂಗಂಗೆ ಬಿದ್ದಿದೆ. ಯಾಕೆ ಹಿಂಗೆ ಬಿದ್ದಿದೆ ಅಂದರೆ ನನ್ನ ಮಗ ಮಲ್ಕೊಂಡ, ಹಂಗಾಗಿ ಅವನ್ನ ಮಲಗ್ಸೋಕೆ ಹೋದೆ. ಮಲಗಿಸ್ಬಿಟ್ಟು ಬಂದು ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ನಮ್ಮ ಅಣ್ಣ ಅವ್ರು ತೊಗೊಬಂದಿದ್ದು ಕುಂಬಳಕಾಯಿ, ಶೀತ ಅಂತ ಇನ್ನೂ ತಿಂದಿಲ್ಲ, ಗೆಣಸು, ತೊಗರಿಕಾಯಿ ಅವ್ರಿಗೆಲ್ಲ ಮುಟ್ತಾರೆ ಅಂತ ಹೇಳಿ ಸೊನ್ನೆ ಅವರೆಕಾಯಿ ಅಲ್ವಾ ಸೈಡ್ ಇಟ್ಟಿದ್ದೀನಿ. ಇದನ್ನೆಲ್ಲ ತೊಗೊಂಡು ಬಂದರು. ಎಲ್ಲಿಂದ ಸ್ಟಾರ್ಟ್ ಮಾಡೋದು ಅನ್ನೋದೇ ನನಗೆ ಪ್ರಾಬ್ಲಮ್ಮು. ಸ್ಟಾರ್ಟ್ ಮಾಡಿಬಿಟ್ರೆ ಮಾಡ್ಕೋತೀನಿ, ಸ್ಟಾರ್ಟ್ ಮಾಡೋಕ್ಕೆ ಮುಂಚೆನೇ ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು ಅನ್ನೋದೇ ನನಗೆ ಒಂಥರ ಅನಿಸ್ಬಿಡುತ್ತೆ. ಸ್ಟಾರ್ಟ್ ಮಾಡಿಬಿಟ್ರೆ ಕಂಟಿನ್ಯೂಸ್ ಆಗಿ ಮಾಡ್ಕೊಂಡು ಹೋಗ್ಬಿಡ್ತೀನಿ. ನೋಡಿ, ನೆನ್ನೆ ದಿನ ಮೊನ್ನೆ <coughs> ವಿಡಿಯೋ ಹಾಕಿದ್ನಲ್ಲ, ವಿಡಿಯೋದಲ್ಲಿ ಅದು ಹರಿದೋಗಿದೆ ಅಂತ ಹೇಳಿದ್ನಲ್ಲ, ಮತ್ತೊಂದು ಪೇರ್ ತೊಗೊಬಂದೆ. ನನ್ನ ಹಸ್ಬೆಂಡು ಬೆಳಗ್ಗೆ ಪಾತ್ರೆ ತೊಳೆಯೋಕೆ ಸಿಕ್ಕಾಪಟ್ಟೆ ಥಂಡಿ ಆಗುತ್ತೆ ರೀ, ತೊಳೆಯೋಕ್ಕಾಗಲ್ಲ ನನಗೆ, ಕೋಲ್ಡು ಐಸ್ ವಾಟ್ರ್ ಬರುತ್ತೆ ಅಂತ ಹೇಳಿದ್ರು. ಅದಕ್ಕೆ ನನ್ನ ಹಸ್ಬೆಂಡು ಕೈಯಲ್ಲಿ ಪಾತ್ರೆ ತೊಳಿಲೇಬೇಡ, ನಿನ್ಗೊಂದು ಕೈಯಲ್ಲಿ ಪಾತ್ರೆ ತೊಳಿಬೇಡ ಅಂದರೆ ಏನೋ ಡಿಶ್ ವಾಷರ್ ತಂದು ಕೊಡ್ತಾರೆ ಅಂತ ನಾನು ಅಂದ್ಕೊಂಡೆ. ಆದರೆ ಅವ್ರು ತಂದುಕೊಟ್ಟಿದ್ದು ಇದನ್ನು ತಂದ್ಬಿಟ್ಟು ಕೈಗೆ ಹಾಕ್ಕೊಂಡು ತೊಳಿ ಪಾತ್ರೆನೇ, ಏನೂ ಆಗಲ್ಲ ಅಂತ ಹೇಳ್ತಾರೆ. ನೋಡಿ, ನಾವು ಕಂಪ್ಲೀಟಾಗಿ ಹುಷಾರಾಗಿಲ್ಲ, ಆದ್ರೂ ವಿಡಿಯೋ ಮಾಡಬೇಕಲ್ಲ ಅಂತ ಹೇಳಿ ವಿಡಿಯೋ ಮಾಡ್ತಾಯಿದ್ದೀನಿ. ಇವಾಗ ಅಡುಗೆ ಮನೆ ಕ್ಲೀನ್ ಮಾಡಿಬಿಟ್ಟು ನೆಕ್ಸ್ಟು ವಾಷಿಂಗ್ ಮಿಷಿನ್ ಫಸ್ಟು ಬಟ್ಟೆ ಹಾಕ್ಬಿಡ್ತೀನಿ, ಅದು ವಾಶ್ ಆಗ್ತಾ ಇರಲಿ. ಮನೆಯೆಲ್ಲ ನೋಡಿ ಎಷ್ಟು ಗಲೀಜಾಗೋಗಿದೆ. ಇವಾಗ ಇದನ್ನ ಕ್ಲೀನ್ ಮಾಡ್ಕೋಬೇಕು. ಫಸ್ಟು ವಾಷಿಂಗ್ ಮಿಷಿನ್ ಬಟ್ಟೆ ಹಾಕ್ಬಿಡ್ತೀನಿ. ಬಟ್ಟೆಗಳಿದ್ದಾವೆ, ಸ್ವಲ್ಪ ಬಟ್ಟೆಗಳಿದ್ದಾವೆ ನೋಡಿ. ಈ ಟವಲ್ಗಳೆಲ್ಲ ತೊಳೆದೇ ಇಲ್ಲ, ಸುಮಾರು ದಿನ ಆಗಿತ್ತು. ಸೊ ಹಂಗಾಗಿ ಇಷ್ಟ ಅದರಲ್ಲೇ ಒರ್ಸೋಕ್ಕೆ ಇಷ್ಟ ಆಗಲ್ಲ. ಸೊ ಹಂಗಾಗಿ ಟವಲ್ಗಳೆಲ್ಲ ತೊಳೆದ ಫಸ್ಟು ತೊಳೆಯಕ್ಕೆ ಹಾಕ್ಬಿಡ್ತೀನಿ. ನನ್ನ ಮಗಂದೊಂದು, ನನ್ನ ಮಗಳದೊಂದು, ನಂದೊಂದು, ನನ್ನ ಹಸ್ಬೆಂಡ್ದೊಂದು, 4 ಟವಲ್ಗಳಿದ್ದಾವೆ. ಎಲ್ಲ ಬಟ್ಟೆಗಳನ್ನ ಹಾಕ್ಬಿಡ್ತೀನಿ ಅಪ್ಪ. ಇನ್ನು ತೊಳೆಯಕ್ಕೆ ಹಾಕಬೇಕು. ಡೈಲಿ ಬಟ್ಟೆ ತೊಳಿಬೇಕು, ಡೈಲಿ ಸ್ನಾನ. ನೆಕ್ಸ್ಟು ಇದು ತೊಳೆಯೋಷ್ಟರಲ್ಲಿ ನಾನು ಮನೆ ಕೆಲಸಗಳನ್ನ ಕ್ಲೀನ್ ಮಾಡ್ಕೊಬಿಡ್ತೀನಿ.
ಗ್ರೌಂಡಿಂಗ್ ಆಗಿಬಿಟ್ಟಿತ್ತು ನಮ್ಮ ಬಿಲ್ಡಿಂಗಲ್ಲಿ. ಸೊ ಹಂಗಾಗಿ ನಮ್ಮ ಬಿಲ್ಡಿಂಗ್ ಪೂರಾ ಈ ಲೈನು ನಮ್ಮ ಈ ಲೈನ್ ಪೂರಾ ಕರೆಂಟೇ ಇರಲಿಲ್ಲ. ಸದ್ಯ ನಿನ್ನೆ ಫುಲ್ಲು ರೆಡಿ ಮಾಡಿದ್ರು. ನಿನ್ನೆ ಪೂರಾ ಕರೆಂಟೇ ಇರಲಿಲ್ಲ. ಬೆಳಿಗ್ಗೆ ಸಂಜೆ ತನಕ ನನ್ನ ಫ್ರಿಜ್ಜಲ್ಲಿ ಇಟ್ಟಿರೋ ಐಟಮ್ಸ್ ಎಲ್ಲ ಏನಾಗುತ್ತಪ್ಪ ಅಂದ್ಕೊಂಡೆ. ಆಗ ಅಷ್ಟರಲ್ಲಿ ಎಲ್ಲ ಕೆಲಸ ಮುಗಿಬೇಕು. ಹಾಗಾಗಿ ಬನ್ನಿ ಇವಾಗ ಫಸ್ಟ್ ನೋಡಿ, ನನ್ನ ಮಗಳು ಆಟ ಸಾಮಾನುಗಳು ಎಲ್ಲಿ ಬೇಕು ಅಲ್ಲೆಲ್ಲ ಬಿಸಾಕ್ಬಿಟ್ಟಿದ್ದಾಳೆ. ಅದೆಲ್ಲ ಎತ್ತಿಡೋದು ನನ್ನ ದೊಡ್ಡ ಕೆಲಸ. ನನಗಂತೂ ಬೆಳಿಗ್ಗೆ ಯಾಕಾದರೂ ಆಗುತ್ತೋ, ಸಂಜೆ ಯಾಕಾದರೂ ಆಗುತ್ತೋ ಅನ್ಸುತ್ತೆ. ಸಂಜೆ ಆದರೂ ಹಿಂಸೆ ಕೊಡ್ತಾಳೆ, ಬೆಳಿಗ್ಗೆ ಆದರೂ ಹಿಂಸೆ ಕೊಡ್ತಾಳೆ. 11:30ಗೆ ಬಿಗ್ ಬಾಸ್ ಬರುತ್ತೆ. ನೈಟ್ ನಾನು ಬಿಗ್ ಬಾಸ್ ನೋಡಿಲ್ಲ, ಯಾಕೋ ತಲೆನೋವು ಮಲ್ಕೊಬಿಟ್ಟೆ. ಬಿಗ್ ಬಾಸ್ ನೋಡಬೇಕು ಇವಾಗ. ಇವಾಗ ಬನ್ನಿ ಪಾತ್ರೆ ತೊಳ್ಕೊಳ್ಳೋಣ. ಟು ಮೆಸ್ ಆಗಿದೆ. ಇದನ್ನೆಲ್ಲ ನೀಟಾಗಿ ಇವರೇ ಇದನ್ನೆಲ್ಲ ಕ್ಲೀನ್ ಮಾಡೋ ಅಷ್ಟ್ರಲ್ಲಿ ನನಗೆ ಸಾಕು ಸಾಕಾಗೋಗುತ್ತೆ. ಈಗ ಬಟ್ಟೆ ತೊಳೆಯೋಕೆ ಹಾಕಿದ್ದೀನಿ. ಬಟ್ಟೆ ತೊಳೆಯೋಷ್ಟರಲ್ಲಿ ಇದನ್ನು ಹೊರಗಡೆ ಎತ್ತಿರ್ತೀನಿ. ಇದನ್ನು ಕಾಳನ್ನ ಚಿಲ್ಕಿಸ್ಕೋಬೇಕು. ಇದನ್ನು ನನ್ನ ಮಗಳು ಬಂದಮೇಲೆ ದೋಸೆ ಹಾಕ್ಕೊಡ್ಬೇಕು, ಹಂಗಾಗಿ ತೊಳೆದಿಲ್ಲ. ಅದನ್ನು ಅವಳು ಬಂದಮೇಲೆ ಹಾಕ್ಕೊಟ್ಬಿಟ್ಟು ತೊಳೆದ್ಬಿಟ್ಟು ಎತ್ತಿಡ್ತೀನಿ. ನೋಡಿ ಎಷ್ಟು ನೀಟಾಗಿ ಕ್ಲೀನ್ ಆಯಿತು. ಅಡುಗೆ ಮನೆಯೆಲ್ಲ ಪಾತ್ರೆ ಎಲ್ಲ ತೊಳೆದಾಯ್ತು, ಅಡುಗೆ ಮನೆಯೆಲ್ಲ ಕ್ಲೀನ್ ಆಯಿತು. ನೆಕ್ಸ್ಟ್ ಇವಾಗ ಕಸ ಹೊಡೆದ್ಬಿಟ್ಟು ಅವರೆಕಾಳನ್ನ ಚಿತಿಕ್ಸ್ಕೊಂಡು ಮಧ್ಯಾಹ್ನಕ್ಕೆ ಅಡುಗೆ ಮಾಡಬೇಕು. ಅವರೆಕಾಳನ್ನ ಸ್ವಲ್ಪ ಹೊತ್ತು ಕೂತ್ಕೊಂಡು TV ನೋಡ್ಕೊಂಡು ಚಿತಿಕ್ಸ್ತೀನಿ. ಇವಾಗ ಬಿಗ್ ಬಾಸ್ ಬಂದಿದೆ. ಸೊ ಬಿಗ್ ಬಾಸ್ ನೋಡಿಕೊಂಡು ನನ್ನ ಮಗ ಇದ್ದೊಳಷ್ಟಲ್ಲಿ ಕಾಳು ಚಿಟಿಸ್ಕೊಂಡು. ಇದು ನಮ್ಮ ಅಣ್ಣ ಅವರು ಆದಿಚುಂಚನಗಿರಿಗೆ ಹೋಗಿದ್ರು, ಅಲ್ಲಿ ತಂದಿರೋ ಪ್ರಸಾದ ತಿನ್ಕೊಂಡು ಇವಾಗ ಕಾಳು ಚಿಟಿಸ್ತೀನಿ. ವಿಜಿಗೊಂದು ಕೆಲಸ ಕೊಟ್ಟಿದ್ದೀನಿ, ವಿಜಿ ಬಂದ, ಅವನೀಗ ಕಾಲು ಚಿಟಿಸ್. ನನ್ನ ಮಕ್ಕಳು ಆಟ ಆಡ್ತಾ ಇದ್ದಾರೆ ಇಬ್ರು. ನಮ್ಮ ಯುವನು ಮತ್ತು ಪೃಥ್ವಿ ಇಬ್ರು ಪೂರಿ ತಿಂತಾ ಇದ್ದಾರೆ. ನಾನು ತಿನ್ನೋಕೆ ಅಂತ ಹಾಕೊಂಡು ಇಬ್ಬರು ಬಂದು ತಿಂತಾ ಇದ್ದಾರೆ. ಜನ ಕೂತಿದ್ದಾಳೆ, ಅವಳಿಗೆ ಹುಷಾರಿಲ್ಲ, ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ಬಂದು ಕೂತಿದ್ದಾಳೆ. ಈಗ ವಿಜಿ ನಾನು ಕಾಲು ಚಿಲುಕಿಸ್ಕೊತೀವಿ, ಮಧ್ಯಾಹ್ನಕ್ಕೆ ಅಡುಗೆ ಮಾಡಬೇಕು.
ನಿನ್ನೆ ನಮ್ಮ ಹುಡುಗ ಒಬ್ಬ ತೋರಿಸ್ತಾ ಕರೆಕ್ಟಾಗೆ ತೋರಿಸ್ತಾರೆ, ಬರೀ ಹಿಂಗೆ ಹಿಂಗೆ ಅಂದ್ಬಿಟ್ಟು ಅದ ತೋರ್ಸು.
ಇಲ್ಲ. ಅವರೆಕಾಳು ಸೀಸನ್ ಮುಗಿಯೋ ತನಕ ಏನೇನಾಗುತ್ತೆ ಅದ್ರಲ್ಲೆಲ್ಲಾನು ಮಾಡ್ಬೇಕು.
ಅವರೆಕಾಳು ಬಾದು ಅವರೆಕಾಳು.
ಹುಳನೂ ಇರ್ಲಿಲ್ಲ ಅಲ್ವಾ?
ಹ್ಞೂ, ಹುಳ ಒಂದು ಹುಳ ಇರ್ಲಿಲ್ಲ.
ಹುಳಗಳಿಲ್ಲ.
ಆಮೇಲೆ ಕಾಳು ಒಂದು ಹಾಳಾಗಿಲ್ಲ, ಚೆನ್ನಾಗೈತೆ.
ಹ್ಞೂ, ನೋಡಿ ಎಷ್ಟು ಚೆನ್ನಾಗವೆ. ಏಯ್, ಹೋಗಲ್ಲಿ, ಕಡಲೆಪುರಿ ತಿನ್ನೋಗ್ ನೀನು, ಬಿಡು.
ಹಾಂ. ತೊಳೆ ಅಲ್ಲಿ.
ಇಲ್ಲಿ ಎಷ್ಟು ಹೇಳು? 100 ರೂಪಾಯಿಗೆ 2 ಕೆಜಿ.
ಹ್ಞೂ, ಅಲ್ಲಿ 25 ರೂಪಾಯಿ ಕರಿತಿದ್ದು.
ಊರಲ್ಲಿ.
ಇಲ್ಲಿ 50 ರೂಪಾಯಿಗೆ 1 ಕೆಜಿ.
ನಿಮ್ಮ ಮನೆಯ ಅದೆಲ್ಲೋ 100 ರೂಪಾಯಿಗೆ 3 ಕೆಜಿ 3 ಕೆಜಿ ಅಂತ ಅವ್ರಿಗೆ ಹೇಳಿದ್ರು ಕೇಳ್ತಾ ಇಲ್ಲ.
ಹ್ಞೂ.
ಸರಿ ಆಯ್ತು ಬಿಡಿ ಅಂತ ಸುಮ್ಮನೆ.
ತಗೊಬತ್ತೀನಿ ಅಂತ.
ಎಲ್ಲ ಅಲ್ಲೂ ಹೋಗುವಾಗ ಹೇಳ್ತಾ ಇದ್ರು, ಅಲ್ಲೂ ಅಷ್ಟೇ ಇಲ್ಲೂ ಅಷ್ಟೇ ಅಂತವ.
ಆ? ಹಂಗೆ. ಅಂದರೆ ಅಲ್ಲಿ ಊರಲ್ಲಾದರೂ ಚೆನ್ನಾಗಿರೋ ಸಿಗ್ತವೆ, ಇಲ್ಲೆಲ್ಲ ಹೈಬ್ರಿಡ್.
ಒಳಗಡೆ ಕಾಯಿ ಇರಲ್ಲ.
ತಿನ್ನಗಲ್ಲವ ಬಿಡ. ಹಾಕೋ ಟೋಪಿನ. ಎಲ್ಲರೂ ನಗಡಿಯಾಗ ಕೂತೈತೆ ನೋಡಿ. ಟೋಪಿ ಕೊಡ್ತಿಲ್ವಾ?
ಅಯ್ಯೋ
ಅಯ್ಯೋ ಅಯ್ಯೋ, ಬಿದ ಬಿದ ಬಿದ, ಇಲ್ಲಿ ಹಿಡ್ಕೊ ಹಿಡ್ಕೊ.
ಯಾರು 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 ಹೊಡೀರಿ.
ಯಾರಮ್ಮ?
ಓ ಚಚ್ಚಿ ಬಿಡಿ, ಚಚ್ಚಿ ಮಾಡು, ಚಚ್ಚಿ ಮಾಡೋದಕ್ಕೆ ಹೇಳ್ತೀನಿ. ಹೊಡಿ ಅದಕ್ಕೆ, ಹೊಡಿ, ಚಚ್ಚಿ ಮಾಡೋದಕ್ಕೆ.
ಅವನಿಗೆ ಚುಚ್ಚಿ ಮಾಡ್ತಾನೆ.
ಬಿಟ್ರೆ ಹ್ಞೂ, ಅಳ್ತು ಬಿಡ್ತಾನೆ ಅವನು. ಅದಕ್ಕೆ ಅವನು ಗಾಬರಿ ಇಲ್ಲನು.
ಹಂಗೆ, ಹ್ಞೂ, ಹಂಗೆ ಮಾಡಬಾರ್ದು ನಿಜ.
ನಾನು ನಿಮ್ಮ ಮನೆಯ ಇದೆ ಹೇಳು, ಗಾಬರಿ ಬಂದಾರಂಗೆ ಆಡ್ತಾರಂತ ನಾನು ಸುಮ್ಮನಿರ್ರಿ ಸುಮ್ಮನಿರ್ರಿ ಅಂದ್ರು ಸುಮ್ಮನಿರ್ಲಿಲ್ಲ ಅವನು.
ಹಂಗೆ.
ಅಯ್ಯೋ ಹೋಯ್ತು ಕೂದಲು.
ಲೋ, ಹೊಡ್ದಾಕ್ಬಿಡ್ತೀನಿ ನಿನಗೆ, ಬೈ ಕಡೆ.
ನಾವು ಒಯ್ತೀನಿ ಈಗ, ನೀನು ಹಿಂಗೆ ಆಡಿದ್ರೆ. ಬಾ ಮಗನೇ.
ಬೈಲಿ.
ಅವ್ವಾ ಎದಳಿ.
ಏಯ್, ಏಟ್ ಬೇಕಾ? ಏಟ್ ಬೇಕಾ? ಕಡ್ಡಿ ಕೊಡಿ ಇಲ್ಲಿ, ಕಡ್ಡಿ ಅವನಿಗೆ. ಇವನ್, ಕಡ್ಡಿ ಕೊಡಿ ಇವನ್ಗೆ, ಕಡ್ಡಿ ಕೊಡಿ, ಕಡ್ಡಿ ಕೊಡಿ. ಬೈ ಬೈ ಬೈ, ಹೋಗು.
ಓ ಓ ಹೋಗದ ವಿಜಯ, 12:30 ಆಯ್ತು, ಅಡುಗೆ ಮಾಡಬೇಕು. ನಿಂಗೆ ಊಟ ಟೈಮ್ ಆಯ್ತು ನೋಡು.
ಏ, ಇಲ್ಲೇ ಇರೋ, ದೋಸೆ ಎಲ್ಲ ತಿನ್ಕೊಂಡು ಹೋಗಿರಂತ. ಏನು ಅಡುಗೆ ಮಾಡ್ತೀಯಲ್ಲಿ? ನಾನು ಒಬ್ಬಳೇ ದೋಸೆ ತಿನ್ಬೇಕು.
ಸುಮ್ಮನಿರಿ ಬಿಡಿ ಅಂತ ಹೇಳೋರೆ ಇವನು. ಏ
ಏಯ್, ಅವನು ಎದ್ರುಕೊಬಿಟ್ಟು ನನಗೆ ಅಂತ ನಿನ್ಗಲ್ಲ.
ತಗೊಂಡ ತಗೊಂಡ.
ಎತ್ಕೊಡು ಮಗನ ಕಾಳನ್ನ, ಕಾಳು ಎತ್ಕೊಡು, ಕಾಳು ಎತ್ಕೊಡು, ಎತ್ಕೊಡು ಬೇಗ. ಸರಿ, ತಟ್ಟೆ ಎತ್ಕೊಡು, ತಟ್ಟೆ ಎತ್ಕೊಡು. ಮೊಬೈಲ್ ಎತ್ಕೊಬರ ಮಗನೇ. ಅಲ್ಲೇ ಕೇಟು ಅಲ್ಲದಲ್ಲ ಮೊಬೈಲು ಅಂತ
ಅದು ವರ್ಕಿಂಗ್ ಅಲ್ಲ.
ಗೊತ್ತಾಗೋಯ್ತು ಅವನಿಗೆ.
ನೋಡು ನನ್ನ ಮಗ ಎತ್ ನೋಡು. Thank you, love you Bangari, love you. ಹೋಗು ಮಗನೇ,
ಈ ಕಿರಿ ಮಕ್ಳ ಚಂದ ಏನ್ ಹೇಳಿದ್ರು.
ಹೋಗ. ಏಯ್ ಏಯ್, ಇಟ್ಕೊಂಡಿರು, ನಾನು ಬಟ್ಟೆ ಒಣಗ್ರು ಬರ್ತೀನಿ, ಅಲ್ಲಿ ಬಂದ್ಬಿಡ್ತಾನೆ.
ಬಾಗ್ಲ.
ಕೂಡ ಒಣಗಾಕಾಯ್ತು. ಎಲ್ಲ ಕೆಲಸಗಳು ಆಲ್ಮೋಸ್ಟ್ ಮುಗೀತು. ಈಗ ನಾನು ಮಧ್ಯಾಹ್ನ ಮಾಡೋಣ ಅಂತ ಅಂದ್ಕೊಂಡು ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಬಟ್ ಮಧ್ಯಾಹ್ನ ನನ್ನ ಹಸ್ಬೆಂಡ್ ಊಟಕ್ಕೆ ಬರ್ತಾ ಇಲ್ಲ, ಹಾಗಾಗಿ ಇದನ್ನು ಸಂಜೆ ಮಾಡೋಣ ಅಂತ ಎತ್ತಿಡ್ತೀನಿ ಇವಾಗ. ಮಧ್ಯಾಹ್ನಕ್ಕೆ, ಬೆಳಿಗ್ಗೆ ಅವರು ಲಂಚ್ ಬಾಕ್ಸ್ ತೊಗೊಂಡೋಗಿರ್ಲಿಲ್ಲ, ಹಾಗಾಗಿ ಮಧ್ಯಾಹ್ನ ಬರ್ತಾರೇನೋ ಊಟಕ್ಕೆ ಅಂತ ಅಂದ್ಕೊಂಡೆ. ಆದರೆ ಅವರು ಬರಲ್ಲ, ಲೇಟ್ ಆಗುತ್ತೆ ಅಂತ ಹೇಳಿದ್ರು. ಸೊ ಹಾಗಾಗಿ ಇದನ್ನು ನೈಟ್ ಮಾಡ್ತೀನಿ. ಇವಾಗ ಮಧ್ಯಾಹ್ನಕ್ಕೆ ನಾನು ಕೂಡ ದೋಸೆ ಹಾಕೊಂಡು ತಿಂದ್ಬಿಟ್ಟು, ನಾನೊಬ್ಬಳೇ ಅಲ್ವಾ, ಸೊ ಹಂಗಾಗಿ ಸ್ವಲ್ಪ ದೋಸೆ ಹಿಟ್ಟು ಮಿಕ್ಕಿತ್ತಲ್ಲ, ದೋಸೆ ಹಾಕೊಂಡು ತಿಂದ್ಬಿಟ್ಟು ನಾನು ನನ್ನ ಮಗನ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀವಿ. ನನ್ನ ಮಗ ಆಟ ಆಡ್ತಿದ್ದಾನೆ. ಸಿಂಚನ ಮತ್ತು ವಿಜಿ ಇವಾಗ ಹೊರಟ್ರು ಅವರು. ಮಧ್ಯಾಹ್ನ ಅವನಿಗೆ ಡ್ಯೂಟಿ ಇದೆ ವಿಜಿಗೆ, ಹಂಗಾಗಿ ಹೊರಟ್ರು. ನನಗೆ ತುಂಬ ದಿನದಿಂದ ಚಿತ್ಕವರೆ ಸಾರು ತಿನ್ಬೇಕಂತ ತುಂಬ ಆಸೆ ಆಗಿತ್ತು. ಬಟ್ ಆದರೆ ಚಿತ್ಕವರೆ ಕಾಳು, ಹಾಗಾಗಿ ಅಣ್ಣ ಅವ್ರು ಊರಿಗೆ ಹೋಗಿದ್ರು ಮೊನ್ನೆ. ಅವ್ರ ಊರಿಂದ ನಮ್ಮಮ್ಮ ಕೊಟ್ಟು ಕಳಿಸಿದ್ರು ಊರಿಂದ. ಸೊ ಅದರಿಂದ ಚೆನ್ನಾಗಿದೆ ಅದು ಕಾಳು. ನೋಡಿ, ಒಂದಾದರೂ ಉಳುಕಿಲ್ಲ, ಒಂದಾದರೂ ಹುಳ ಇರಲಿಲ್ಲ. ಕಾಳು ಸೂಪರ್ ಆಗಿತ್ತು, ತುಂಬಾ ಚೆನ್ನಾಗಿದೆ. ಇವಾಗ ಕಾಳೆಲ್ಲನೂ ಎತ್ತಿಟ್ಬಿಟ್ಟು ನೆಕ್ಸ್ಟು ಸಂಜೆ ಮಾಡ್ತೀನಿ. ಹೇಗೆ ಮಾಡ್ತೀನಿ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಇವಾಗ ಸ್ವಲ್ಪ ಒಂದು ದೋಸೆ ಹಾಕೊಂಡು ತಿಂದ್ಬಿಟ್ಟು ನಾನು ನನ್ನ ಮಗನೂ ಮಲ್ಕೋತೀವಿ, ಅವ್ನಿಗೆ ದೋಸೆನೂ ತಿನ್ನಿಸ್ತೀನಿ. ಬನ್ನಿ, ಇವಾಗ ಎಲ್ಲ ಕೆಲಸಗಳು ಮುಗಿದಿದೆ ಆಲ್ಮೋಸ್ಟು. ಬಟ್ಟೆ ಕೂಡ ತೊಳೆದು ಒಣ ಹಾಕಿದ್ದೀನಿ, ಅದನ್ನು ಒಣಗಿದ ಮೇಲೆ ಎತ್ತಿ ಮಡಚಿಡಬೇಕು. ಮನೆ ಕೂಡ ಕ್ಲೀನ್ ಆಯಿತು. ಸ್ವಲ್ಪ ವಿಜಿ ಮತ್ತು ಸಿಂಚನ ಬಂದಿದ್ದಕ್ಕೆ ಸ್ವಲ್ಪ ಬೇಗನೆ ನಾನು ಕಾಳೆಲ್ಲ ಎತ್ಕೊಂಡೆ. ಬನ್ನಿ ಇವಾಗ. ಬೆಳಿಗ್ಗೆ ದೋಸೆನೇ ಚೆನ್ನಾಗಿ ಬಂದಿರಲಿಲ್ಲ, ಇವಾಗ ನೋಡಿ ಮಧ್ಯಾಹ್ನ ಚೆನ್ನಾಗಿ ಬಂದಿದೆ. ನನ್ನ ಹಸ್ಬೆಂಡ್ ಪಾಪ ದೋಸೆ ಚೆನ್ನಾಗೇ ಬಂದಿರಲಿಲ್ಲ, ರೊಟ್ಟಿ ಎಲ್ಲ ಅಂತ ತಗೊಂಡೇ ಹೋಗಲಿಲ್ಲ, ಒಳ್ಳೆ ಇರಲಿಲ್ಲ. ಇವಾಗ ನೋಡಿ ಎಷ್ಟು ನೀಟಾಗಿ ಬರ್ತಿದೆ. ನೆಕ್ಸ್ಟು ದೋಸೆ ಎಲ್ಲ ಆಯಿತು, ದೋಸೆ ಕೂಡ ಹಾಕೊಂಡೆ. ಮಧ್ಯಾಹ್ನ ಅಡುಗೆ ಮಾಡೋಣ ಅಂತ ಅಂದ್ಕೊಂಡೆ, ಅವ್ರು ಬರಲಿಲ್ವಲ್ಲ, ಸೊ ಹಂಗಾಗಿ ಸಂಜೆ ಮಾಡ್ತೀನಿ. ಮೊಟ್ಟೆ ನೋಡಿ, ನನ್ನ ತಮ್ಮ ಮೊಟ್ಟೆ ತಂದು ಕೊಟ್ಟಿದ್ದಾನೆ. ಇದ್ಕಿದ ಅವರೆಕಾಳು ಜೊತೆ ಮೊಟ್ಟೆ ಹಾಕಿ ಮಾಡ್ತೀನಿ. ಹೇಗೆ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಇದ್ಕಿದ ಅವರೆಕಾಳಲ್ಲಿ ವೆರೈಟಿ ವೆರೈಟಿ ಮಾಡ್ತಾರೆ, ನಾನು ಮೊಟ್ಟೆಲಿ ಮಾಡ್ತಾ ಇದ್ದೀನಿ ಇವತ್ತು. ಅವರೆಕಾಳು ಅಂದರೆ ತುಂಬಾ ಇಷ್ಟ. ಅವರೆಕಾಳಿಗಿಂತ ನನಗೆ ಇದ್ಕಿದ ಅವರೆಕಾಳು ಸಾಂಬಾರು ಅಂದರೆ ತುಂಬಾ ಇಷ್ಟ. ಅದರಲ್ಲೂ ಮೊಟ್ಟೆ ಹಾಕಿ ಮಾಡೋದು ತುಂಬ ಇಷ್ಟ. ಇದ್ಕಿದ ಅವರೆಕಾಳಲ್ಲಿ ಬೇಜಾನ್ ವೆರೈಟಿಗಳು ಮಾಡ್ತಾರೆ. ನಾನು ಯಾವತ್ತೂ ಯಾವುದನ್ನು ಟ್ರೈ ಮಾಡಿಲ್ಲ. ನಾನು ಮೊಟ್ಟೆಲಿ ಮಾಡೋದು ಮಾತ್ರ ಇದು ಚೆನ್ನಾಗಿರುತ್ತೆ, ಅದನ್ನು ಮಾತ್ರ ಒಂದು ಮಾಡಿದ್ದೀನಿ. ಸೊ ಹಾಗಾಗಿ ಇವಾಗ ನನ್ನ ಮಗ ನೋಡಿ ಹೆಂಗೆ ಆಟ ಆಡ್ತಿದ್ದಾನೆ ಇವನು ಹಿಂಗೇನೆ. ನಾನು ಯಾವಾಗ ವಿಡಿಯೋ ಮಾಡಿದ್ರು ಇದೇ ಥರ ನಾಟಕ ಆಡ್ತಾನೆ ಇವನು. ಇವಾಗ ದೋಸೆ ಕೂಡ ರೆಡಿ ಆಯಿತು. ತಿಂದ್ಬಿಟ್ಟು ನನ್ನ ಮಗ ನಾನು ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ನನ್ನ ಮಗಳು ಬರೋವರೆಗೆ ಮಲ್ಕೋತೀವಿ. ಇವಾಗ ದೋಸೆ ಎಲ್ಲ ರೆಡಿಯಾಗಿದೆ ನೋಡಿ. ಈಗ ದೋಸೆ ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ಮಲಗಿದ್ದು ಎದ್ಬಿಟ್ಟು ನೆಕ್ಸ್ಟು ನೈಟಿಗೆ ಇದಕ್ಕಿದ್ದ ಅವರೆಕಾಳು ಸಾಂಬಾರನ್ನ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ಮೊಟ್ಟೆ ಹಾಕಿ. ಬನ್ನಿ, ಇವಾಗ ದೋಸೆನ ತಿನ್ಕೊಂಡು ಸ್ವಲ್ಪ ರೆಸ್ಟ್ ಮಾಡ್ತೀನಿ.
ಹಾಯ್, ಟೈಮ್ ಬಂದು 6 ಗಂಟೆ ಆಯಿತು. ನನ್ನ ಮಕ್ಕಳಿಗೆ ಇದು ಗೆಣಸಿತ್ತು, ಅದನ್ನು ಬೇಯಿಸಿಟ್ಟಿದ್ದೀನಿ. ಇವಾಗ ಇದಕ್ಕಿದ್ದ ಅವರೆಕಾಳು ಸಾಂಬಾರು ಹೆಂಗೆ ಮಾಡೋದು ಅಂತ, ಮೊಟ್ಟೆ ಹಾಕಿ ನಾನು ಹೆಂಗೆ ಮಾಡ್ತೀನಿ ಅಂತ ಬನ್ನಿ ತೋರಿಸ್ಕೊಡ್ತೀನಿ. ಒಂದು ಟೊಮೊಟೊ, ಒಂದು ಈರುಳ್ಳಿ, ಇಷ್ಟು ತೆಂಗಿನಕಾಯಿ ತಗೊಂಡಿದ್ದೀನಿ. ಇವಾಗ ಫಸ್ಟು ಮೊದಲಿಗೆ ತೆಂಗಿನಕಾಯಿ ತುರ್ಕೊಬಿಡ್ತೀನಿ. ನನಗೆ ವಿಡಿಯೋ ಮಾಡೋಕ್ಕೆ ಕೊಡ್ತಾ ಇಲ್ಲ. ಇವಾಗ ತೆಂಗಿನಕಾಯಿ ತುರ್ಕೊಂಡಿದ್ನಲ್ಲ ಅದು, ಅದಕ್ಕೆ ಒಂದು ಪೀಸ್ ಚಕ್ಕೆ ಹಾಕೋತೀನಿ. ಒಂದು ಪೀಸ್ ಚಕ್ಕೆ, ಎರಡು ಲವಂಗ ಹಾಕೋತೀನಿ, ಎರಡು ಲವಂಗ, ಸ್ವಲ್ಪ ಇದು ಗಸಗಸೆ ಹಾಕೋತೀನಿ. ಏ ಬಿಡು ಬಿಡು ಕಂದ. ನೋಡಿ ನನ್ನ ಮಗ ಕಳ್ಳ ಹೆಂಗಾಡ್ತಿದ್ದಾನೆ. ನಾನು ವಿಡಿಯೋ ಮಾಡಕ್ಕೆ ಕೊಡ್ತಿಲ್ಲ, ಮಾಡಕ್ಕೆ ಬಿಡ್ತಾ ಇಲ್ಲ ಅವನು ಕಳ್ಳ ನನ್ನ ಮಗ. ಇದಕ್ಕೆ ಒಂದು ಸ್ವಲ್ಪ ಕಡಲೆ ಇಷ್ಟನ್ನ ಹಾಕೊಂಡು ರುಬ್ಕೋತೀನಿ. ಇವಾಗ ಇದನ್ನ ಸಣ್ಣಾಗಿ ರುಬ್ಕೋಬೇಕು. ಇದಕ್ಕೆ ನಾನು ಹಾಕೊಂಡೆ ಅಂದ್ರೆ ಒಂದು ಬೌಲ್ ತೆಂಗಿನ ತುರಿ ಹಾಕೊಂಡಿದ್ದೀನಿ, ಒಂದು ಸ್ಪೂನು ಕಡಲೆ ಹಾಕೊಂಡಿದ್ದೀನಿ, ಒಂದು 3 ಲವಂಗ, ಒಂದು ಪೀಸ್ ಚಕ್ಕೆ, ಒಂದು ಸ್ವಲ್ಪ ಗಸಗಸೆ ಹಾಕೊಂಡಿದ್ದೀನಿ. ಇದನ್ನ ರುಬ್ಕೋಬೇಕು. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊಂಡು ರುಬ್ಕೋತೀನಿ. ಇವಾಗ ಈ ಮಸಾಲೆನ ರುಬ್ಕೊಂಡು ಬಿಡೋ ಮಗ್ನೆ, ಹೋಗೋ ಚಿನ್ನ ಅಕ್ಕ ಹತ್ರ. ನನ್ನ ಮಕ್ಳು ಈ ಥರ ಮಸಾಲೆ ಎಲ್ಲ ರುಬ್ಕೊಂಡು ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ಹೇಗೆ ಮಾಡೋದು ಅಂತ ಬನ್ನಿ ತೋರಿಸ್ಕೊಡ್ತೀನಿ. ಇವಾಗ ನಾನು ಪಾತ್ರೆಯಲ್ಲೇ ಮಾಡ್ಕೋತೀನಿ. ಸ್ಟವ್ ಹಚ್ಕೊಂಡು ಪಾತ್ರೆ ಕಾದ್ಮೇಲೆ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಂಡು ಸಾಸಿವೆ ಹಾಕೋತೀನಿ. ಅಂತ ಸಿದ್ರ ಮೇಲೆ ಇದಕ್ಕೆ ಕರಿಬೇವು ಹಾಕೊಂಡು ಈರುಳ್ಳಿ ಹಾಕೋತೀನಿ. ಇದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತೀನಿ, ಸ್ವಲ್ಪನೇ ಹಾಕೋತೀನಿ. ಇದಕ್ಕೆ ನಾನು ಟೊಮೊಟೊ ಹಾಕ್ತೀನಿ. ಹಸಿ ಸ್ಮೆಲ್ ಹೋಗಿದೆ, ಇದಕ್ಕೆ ಕಾಳು ಹಾಕೋತೀನಿ. ಇದನ್ನು ಸ್ವಲ್ಪ ಬರ್ತೀನಿ ನೋಡಿ, ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡಬೇಕು. ಹಾಂ ಹಾಂ ಸರಿ. ಹ್ಞೂ ಹ್ಞೂ ಇದೆಲ್ಲ ಹಸಿ ಸ್ಮೆಲ್ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡಿಕೊಂಡು ಸ್ವಲ್ಪ ಟೊಮೊಟೊನು ಫ್ರೈ ಆಗಬೇಕು.
ಫ್ರೈ ಆಗಬೇಕು. ನೆಕ್ಸ್ಟ್ ಇದು ಹ್ಞೂ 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 ರೂಮ್ಗೆ ಹೋಗ್ತೀಯ ಮಗನೇ, ಆಟ ಆಡುವ ಅಕ್ಕನ ಜೊತೆ. ಎಲ್ಲ ರುಬ್ಬಿಟ್ಟಿದ್ನೆಲ್ಲ ಮಸಾಲ, ಅದನ್ನು ಹಾಕೋತೀನಿ. ಚೆನ್ನಾಗಿ ಬೇಯಲಿ ಕಾಳು. ಸ್ವಲ್ಪ ಹೊತ್ತು ಬೆಂದ್ಮೇಲೆ ನಾನು ಇದಕ್ಕೆ ಮೊಟ್ಟೆನ ಹಾಕೋತೀನಿ. ಇವಾಗ ಅದು ಬೇಯೋ ತನಕ ಗೆಣಸನ್ನ ಬೇಯಿಸಿದೆ, ಅದನ್ನ ನನ್ನ ಮಕ್ಕಳು ನಾವೆಲ್ಲ ತಿಂತೀವಿ. ಅಳ್ತಾ ಇದ್ದಾನೆ ನನ್ನ ಮಗ ಸಿಕ್ಕಾಪಟ್ಟೆ. ಬನ್ನಿ ಬನ್ನಿ. ಮಲ್ ಸ್ವೀಟ್ ಆಗಿ ಚೆನ್ನಾಗಿದೆ. ಸಿಹಿ ಗೆಣಸು ಎಮ್ಮೆ ಇದೆ. ತಿನ್ನು, ಚೆನ್ನಾಗಿದೆ. ತೊಳೆ ಚೆನ್ನಾಗೈತೆ. ನೋಡಿ ಫ್ರೆಂಡ್ಸ್, ನನ್ನ ಮಗಳು ಗೆಣಸು ತಿಂದ್ರೆ ಜ್ವರ ಬರ್ತದಂತೆ, ಚಾಕ್ಲೇಟ್ ತಿಂದ್ರೆ ಜ್ವರ ವಾಸಿ ಆಗುತ್ತಂತೆ. ಮೂಗರ್ಸ್ಕೊ, ಮೂಗರ್ಸ್ಕೊ, ಮೂಗರ್ಸ್ಕೊ. ವೆರಿ ಗುಡ್. ಒರ್ಸ್ಕೊಳ್ಳಿ ಮೂಗ.
ಹೊಡಿತೀನಿ ನಿಂಗೆ. ಏನಕ್ಕೆ ಕೋಪ? ಏನಕ್ಕೆ ಕೋಪ? ಏನಕ್ಕೆ ಕೋಪ ಅಂತ. ಬೈ ಬಾ. ಬೇಬಿ, ರೌಡಿ ಬಂದ್ರ.
ಬೇಯಿಸಿದೆ, ಬೆಂದೋಗಿದೆ. ಇದಕ್ಕೆ ಮೊಟ್ಟೆ ಹಾಕ್ತೀನಿ ಇವಾಗ. 10 ನಿಮಿಷ.
ಒಂದೊಂದೇ ಮೊಟ್ಟೆನ ಬೇಕು ಅಂತಂದರೆ, ಒಂದೊಂದೇ ಬೇಕು ಅಂದರೆ ಹಂಗೆ ಬಿಟ್ಟರೆ ಅದು ಬೇಯ್ಕೊಳ್ಳುತ್ತೆ. ಇಲ್ಲ ಅಂತಂದರೆ ನಿಮಗೆ ಹುಡಿ ಹುಡಿ ಆಗ್ಬೇಕಂದ್ರೆ ಇದನ್ನ ಇವಾಗ ಕದ್ರ ಬಿಟ್ಟರೆ ಹುಡಿ ಹುಡಿ ಆಗುತ್ತೆ. ನಾನು ಮತ್ತೆ ಹಿಂಗೆ ಇದು ಮಾಡ್ತಾ ಇದ್ದೀನಿ. ಹಂಗೆ ಬೇಯಲಿ, ಹಂಗೆ ಬೇಯಿಸ್ಕೊತೀನಿ ಮುಚ್ಚಿಟ್ಬಿಟ್ಟು. ನೆಕ್ಸ್ಟ್ ಇಲ್ಲಿ ರೈಸ್ಗೆ ಇಟ್ಟಿದ್ದೀನಿ. ಇನ್ನು ಮುದ್ದೆ ಒಂದು ಮಾಡಿಕೊಂಡ್ರೆ ಇವತ್ತಿನ ಅಡುಗೆ ಮುಗೀತು. ನನ್ನ ಹಸ್ಬೆಂಡ್ ಬಂದರು, ಅವ್ರಿಗೆ ಟೀ ಇಟ್ಕೊಟ್ಟೆ, ಕುಡಿದ್ರು. ಕುಡಿದ್ಬಿಟ್ಟು ಮಕ್ಕಳ ಜೊತೆ ಆಟ ಆಡ್ತಾ ಇದ್ದಾರೆ ಇವಾಗ. ನೋಡಿ ಮಕ್ಕಳೆಲ್ಲ ಎಷ್ಟು ಹಿಂಸೆ ಕೊಡ್ತಾವ್ರೆ.
ಒಂದೊಂದು ಸ್ವಲ್ಪ ಹಾಕಿ.
ಯಾರಿಗೆ ಬಿಸ್ತೀರ್?
ಮಾಡಿ. ಪಾಪ ಪಾಪವನೇ ಇಲ್ವಾ?
ಇಲ್ಲಿ ಚಲ್ಕೋತಿಯ? ಇಲ್ಲಿ ಒಂದು ಕುಡಿ ಕುತ್ಕೊಂಡು.
ಕೂತ್ಕೋ ಕೂತ್ಕೊಳ್ಳಿ.
ಅವನು ಕುಡಿಸ್ರಿ, ಅವನ ಬಾಟ್ಲಲ್ಲಿ.
ಅರ್ಥ ಮಾತಾಡ್ತೀನಿ.
ತತ್ತೆದ ನೀರಿ. ಮುದ್ದೆ ಕೂಡ ರೆಡಿಯಾಗಿದೆ ಇವಾಗ. ಮುದ್ದೆ ಕೂಡ ರೆಡಿ ಆಯಿತು. ಇವಾಗ ಮುದ್ದೆನ ಹಸ್ಬೆಂಡ್ ಹಾಕೊಡ್ತೀನಿ. ಒಂದು ಮುದ್ದೆ ನನಗೆ, ಒಂದು ಮುದ್ದೆ ಹಸ್ಬೆಂಡ್ಗೆ. ನೋಡಿ ಮುದ್ದೆ ಮತ್ತು ಸಾಂಬಾರು ರೆಡಿಯಾಗಿದೆ.
ಬಲ ಬಿಡಿ.
ಅಕ್ಕ ಅಲ್ಲಿ ನೋಡಲ್ಲ, ಅಪ್ಪನ ಊಟ ಮಾಡಿಸ್ತಾವಳೆ. ಅವಳು ಊಟ ಮಾಡ್ತಾ ಇಲ್ಲ, ಅವರಪ್ಪ ಊಟ ಮಾಡಿಸ್ತಾವಳೆ.
ಬಾಯಿ ಕೈಯಲ್ಲಿಲ್ಲದು ಹಾಕೋಬೇಕು, ಇಲ್ಲಾಂದ್ರೆ ಚೀಪ್ದೆ ಹೊಡಿತೀನಿ ಆಮೇಲೆ. ಇಷ್ಟ ಆಗೋಯ್ತು ನಿಂದು ತಾನೇ? ಆಮೇಲೆ ಹಿಂಗಾಕೋ.
ಏನು ನೀನು ತಿನ್ನು ಫಸ್ಟು Bhuviksha.
ಸಾಕು ಬಿಡು, ನೀನು ತಿನ್ಕೊಂಡು ಆಯ್ತು ನಿಂದೆ ಈಗ. ಹ್ಞೂ.
ನೀನು ಹೋಗು ಮಗನಲ್ಲಿ.
ಒಂದು ಸಲ ಬಾಸಿ ಅಂತೀಯಲ್ಲ, ಒಂದು ಸಲ ತಿನ್ಕೋಬೇಡ ಅಂತೀನಿ ನಾನು.
ಹಾಂ.
ಒಂದು ಸಲ ತಿಂಗಳು.
ಆಯ್ತು.
ಒಂದು ಸಲ ತಿಂಗಳು.
ಹ್ಞೂ.
ಅನ್ಬೇಡ.
ಹ್ಞೂ.
ಅದ್ರ ಬಗ್ಗೆ ಅಲ್ಲೇ ಅಲ್ಲೇ ಹೋಗಪ್ಪ ನಾನು.
ಸಾಂಬಾರಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಇಷ್ಟೇ ಇವತ್ತಿನ ವಿಡಿಯೋ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.